ಮಾಹಿತಿ ಇದೆ ಸರ್ ಈಗ.
ಸಿ ಹೋದ ಎಕ್ಸ್ಪ್ಯಾನ್ಷನಲ್ಲಿ ಇಪ್ಪತ್ತ್ಮೂರಲ್ಲಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದೆ. ಡಿ ಕೆ ಶಿವಕುಮಾರ್ ಜೊತೆ ನಾನು, ರಾಮಲಿಂಗಾರೆಡ್ಡಿ, ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ ನಾವು ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇದ್ವಿ. ಭಾಳಷ್ಟು ನಾವೆಲ್ಲ ಸೇರಿ ಕೆಲಸ ಮಾಡಿ ಇವತ್ತು ಅಧಿಕಾರಕ್ಕೆ ಬರೋಲ್ಲಿ ನಮ್ಮದು ಕೂಡ ಪಾತ್ರ ಇದ್ದೇ ಇದೆ. ಇಪ್ಪತ್ತ್ಮೂರಲ್ಲಿ ಕ್ಯಾಬಿನೆಟ್ ಜಾಯ್ನ್ ಆಗಬೇಕಾಯ್ತು ನಾನು, ಗೊತ್ತಿಲ್ಲ ಅಂತಿಮ ಗಳಿಗೆಯಲ್ಲಿ ನನ್ನ ಹೆಸರು ಬಿಟ್ಟೋಯ್ತು. ಅದು ಈ ಸಲ ವಿಶ್ವಾಸ ಇದೆ, ಯಾಕಂದರೆ ಪಕ್ಷಕ್ಕೆ ನಲವತ್ತ್ಮೂರು ಸ ವರ್ಷ ಪ್ರಾಮಾಣಿಕವಾಗಿ ದುಡಿದಿದ್ದೀನಿ. ಹೋದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ ನಮ್ಮದು ಕೂಡ ಪಾತ್ರ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ಒಂದು ಅವಕಾಶ ಕೊಡ್ತಾ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಪಕ್ಷಕ್ಕೆ ಕೆಲಸ ಮಾಡುವಂತ ಹಿರಿಯ ಸಚಿವರು ಯಾರು ಸರ್ ಈಗ ಅಂತ?
ಅದು ಫಸ್ಟ್ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಒಂದ್ ಸರ್, ಈಗ ನೀವೇ ಹೇಳಿದ್ರಿ ಹಿರಿಯ ಶಾಸಕರು ಕೂಡ ಇದ್ದಾರೆ, ಅವ್ರಿಗೆ ಕೂಡ ಅವಕಾಶ ಕೊಡ್ಬೇಕು ಅನ್ನೋದನ್ನ ಹೇಳಿದ್ರಿ.
ಅಷ್ಟೊಂದು ಶಕ್ತಿ ಇರ್ಬೇಕಲ್ಲ ಸರ್ ಅವ್ರಿಗೆ.
ಯಾರು ಸರ್ ಅಂತವ್ರು ಯಾರಿದ್ದಾರೆ?
ಕೆಲವರು ಮೂರು ಸಲ ಎಮ್ ಎಲ್ ಎ ಆದವರು ಇದ್ದಾರೆ, ಕೆಲವರು ಎರಡು ಸಲ ಎಮ್ ಎಲ್ ಎ ಆದವರು ಇದ್ದಾರೆ. ಅವರು ಕೂಡ ನಾವು ಕೂಡ ಮಂತ್ರಿ ಆಗಬೇಕಂತ ಬಯಸ್ತಾ ಇದ್ದಾರೆ. ಬಯಸೋದೇನು ತಪ್ಪಿಲ್ಲ. ಅದರಿಂದ ನಾನೇನು ಹೇಳಿದೆ, ಕೆಲವ್ರನ್ನ ಅದು ಯಾರ್ಯಾರು ಮಾಡಬೇಕು ಯಾರು ಬಿಡಬೇಕಂತ ತೀರ್ಮಾನ ವರಿಷ್ಠರದ್ದು. ಆದರೆ ಎಲ್ಲೋ ಕಡೆ ಹಿರಿಯರನ್ನ ಕೆಲವು ಮಂತ್ರಿಗಳನ್ನ ಪಕ್ಷಕ್ಕೆ ಉಪಯೋಗಿಸೋದಕ್ಕೆ ಚಿಂತನೆ ನಡೀತಾ ಇದೆ.
ಸರ್, ಈಗ ರೋಡ್ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಇದೆ ಸರ್, ಎಲ್ಲ ಗುಂಡಿಗಳು ಬಿದ್ದಿದೆ.
ಈಗ ಆರ್ಥಿಕ ನಾವು ಮಾಡ್ತೀವಿ ಅಂತ ಆ ನಿರ್ಧಾರ ತಗೊಂಡಿದ್ವಿ, ದಿಟ್ಟವಾಗಿ ಇದನ್ನು ಮಾಡ್ತಾ ಇದ್ದೀವಿ. ಅದಕ್ಕೂ ಟೀಕೆ ಮಾಡ್ತಾರೆ. ಹಂಗಾದ್ರೆ ಹಂಗಾದ್ರೆ ನರೇಂದ್ರ ಮೋದಿಯವರು ಅಲ್ಲ ನರೇಂದ್ರ ನರ ಅಲ್ಲ ನರೇಂದ್ರ ಮೋದಿಯವರು ಜಾತಿ ಸಮೀಕ್ಷೆ ಅಂತ ಹೇಳಿದ್ರು, ಅವಾಗ ಯಾಕೆ ಟೀಕೆ ಮಾಡಲಿಲ್ಲ?
ಯಾವ್ದು ಪವರ್ ಪವರ್ ಸ್ಟೇರಿಂಗ್ ಬದಲಾವಣೆ ಆಗಲ್ಲ ಸರ್.
ನರೇಂದ್ರ ಮೋದಿ ಅಂತ ಅಷ್ಟು ಭಯಾನ? ಅದರಿಂದ ನಮ್ಮಲ್ಲಿ ಯಾವುದೇ ಬಣ ಇಲ್ಲ, ನಾವೆಲ್ಲ ಒಂದು ಕಾಂಗ್ರೆಸ್. ಅದಕ್ಕೆ ನಮಗೆ ಹೈಕಮಾಂಡ್ ಅಂತ ಒಂದಿದೆ, ಅದರಿಂದ ಎಲ್ಲ ನಮ್ಮ ನಿಭಾಯಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ.
ಬಿಹಾರ್ ಎಲೆಕ್ಷನ್ ಆದ ನಂತರ ರಾಜ್ಯದ ರಾಜಕೀಯ ಬದಲಾವಣೆ ಆಗ್ತದೆ ಅಂತ ನಿಮ್ಮ ಸಚಿವರು ಹೇಳ್ತಾರೆ.
ಚುನಾವಣೆ ನಂತರ, ಬಿಹಾರ್ ನಂತರ ನಮ್ಮ ಸರ್ಕಾರ ಎರಡು ವರ್ಷ ಕಂಪ್ಲೀಟ್ ಮಾಡುತ್ತೆ.
ಎರಡೂವರೆ ಎರಡೂವರೆ
ಆ ರೀತಿ ಆಗಿರ್ತಾರೆ ಸರ್.
ಒಂದು ನಿಮಿಷ ಒಂದು ನಿಮಿಷ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ.
ಎರಡೂವರೆ.
ಅದಾದ್ಮೇಲೆ ಒಂದು ಚಿಂತನೆ ನಡೀತಾ ಇದೆ. ಏನಂತ ಹೇಳಿದ್ರೆ, ಒಂದು ಚಿಂತನೆ ನಡೀತಾ ಇದೆ ಏನಂತ ಹೇಳಿದ್ರೆ, ಎರಡು ವರ್ಷ ಮಂತ್ರಿಗಳು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಪಕ್ಷ ಸಂಘಟನೆಯಲ್ಲಿ ಹಾಕಿ ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ಒಂದು ಚಿಂತನೆ ನಡೀತಾ ಇದೆ. ಅದು ಬಿಹಾರ ಎಲೆಕ್ಷನ್ ನಂತರ ಕೆಲವ್ರನ್ನ ಪಕ್ಷ ಸಂಘಟನೆ ಹಾಕ್ತಾರೆ, ಕೆಲವ್ರನ್ನ ಹೊಸ ಮಂತ್ರಿಮಂಡಲದಲ್ಲಿ ಸೇರಿಸ್ಕೊಳ್ತಾರೆ ಅಂತ ಚಿಂತನೆ ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಹೈಕಮಾಂಡ್ಗಿದೆ. ಅದು ಬಿಹಾರ ಚುನಾವಣೆ ನಂತರ.
ಸೀನಿಯರ್ಗಳಿಗೆ ಕೂಗ್ ಕೊಡ್ತಾರ ಅಂತ ಈ ಈ ಸರಿ
ಕೋಕ್ ಅಂದ್ರೆ ಏನು ಅರ್ಥ ಆಗಲಿಲ್ಲ ನನಗೆ.
ಔಟ್ ಮಾಡ್ತಾರೆ ಅಂದ್ರೆ ಬಿಟ್ಟು ಬೇರೆ ಇದು ಮಾಡ್ತಾರೆ,
ಅಲ್ಲ, ಔಟ್ ಅಂದ್ರೆ ಏನು?
ಹೊರಗೆ.
ಈಗ ಎರಡೂವರೆ ವರ್ಷ ಓ ಮಂತ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರು ಪರ್ಮನೆಂಟ್ ಮಂತ್ರಿ ಇರ್ಬೇಕಂತಾನೆ ಇದೆಯಾ? ಇಲ್ವಲ್ಲ. ಪಕ್ಷ ಸಂಘಟನೆ ಕೂಡ ಕೆಲವು ಮಾಡಬೇಕಲ್ಲ. ಔಟು ಇಲ್ಲ, ಇನ್ನೊಂದೇನು ವರ್ಡ್ ಹೇಳಿದ್ರಿ ನೀವು?
Coke
coke. Coke ಇಲ್ಲ, ಔಟು ಇಲ್ಲ. ಎರಡು ವರ್ಷ ಒಳ್ಳೆ ಕೆಲಸ ಮಾಡಿದ್ದೀರಾ, ಪಕ್ಷಕ್ಕೆ ನಿಮ್ಗೆ ಬೇಕಾಗಿದೆ, ಅದಕ್ಕೆ ಪಕ್ಷ ಸಂಘಟನೆ ಎರಡು ವರ್ಷ ಮಾಡಿ. ಯಾಕಂದರೆ ಇನ್ನೂರು ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೀವಿ. ಹಾಗಾದ್ರೆ ನಮಗೆ ಹಿರಿಯರು ಕೂಡ ಬೇಕಾಗಿದ್ದಾರೆ, ಮಂತ್ರಿಗಳು ಯಾರು ಮಂತ್ರಿಯಾಗಿ ಎಕ್ಸ್ಪೀರಿಯನ್ಸ್ ಇದ್ದವ್ರು ಬೇಕಾಗಿದ್ದಾರೆ, ಅವರು ಕೂಡ ಪಕ್ಷಕ್ಕೆ ಕೆಲಸ ಮಾಡಬೇಕಂತ ಚಿಂತನೆ ನಡೀತಾ ಇದೆ. ಅಂತಿಮವಾಗಿ ತೀರ್ಮಾನ ಪಕ್ಷದ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು.
ಎಷ್ಟು ಮಂದಿ ಸಚಿವರನ್ನ ಕೈ ಬಿಡ್ತಾರೆ?
ಹಾವೇರಿ ಜಿಲ್ಲೆಯ ಶಾಸಕರು ಸೀನಿಯರ್ಗಳು
ಹಾಂ
ಎಷ್ಟು ಮಂದಿ ಸಚಿವರನ್ನ ಕೈ ಬಿಡ್ತಾರೆ ಸರ್ ಈಗ ಪರಿಷ್ಕರಣೆಯಲ್ಲಿ ಎಷ್ಟು ಮಂದಿ ಸಚಿವರು ಇದ್ದಾರೆ?
ಹಾಂ ಅಲ್ಲ, ಪರೀಕ್ಷೆ ಆಗಲ್ಲ, ಆ ನಂಬರ್ ಇಲ್ಲ. ಒಟ್ಟಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕಂತ.
ಈ ಸಲ ಆದ್ರೂ ಹಾವೇರಿ ಜಿಲ್ಲೆಗೆ ಪ್ರಾತಿನಿಧ್ಯ ಸಿಗುತ್ತೆ ಸರ್?
ಸಿಗುತ್ತಾ ಸರ್ ಹಾವೇರಿಯಲ್ಲಿ?
ನೀವು ಕೂಡ ಸೀನಿಯರ್ ಇದ್ದೀರಿ, ನಿಮಗೂ ಅವಕಾಶ.
ಈಗ ನಿಮ್ಮ ಹೆಸರು ಆ ಪಟ್ಟಿಯಲ್ಲಿದೆ ಅಂತ ಒಂದು ಮಾಹಿತಿ ಇದೆ ಸರ್ ಈಗ.
ಸಿ ಹೋದ ಎಕ್ಸ್ಪ್ಯಾನ್ಷನಲ್ಲಿ ಇಪ್ಪತ್ತ್ಮೂರಲ್ಲಿ ನಾನು ವರ್ಕಿಂಗ್ ಪ್ರೆಸಿಡೆಂಟ್ ಆಗಿದ್ದೆ. ಡಿ ಕೆ ಶಿವಕುಮಾರ್ ಜೊತೆ ನಾನು, ರಾಮಲಿಂಗಾರೆಡ್ಡಿ, ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ ನಾವು ವರ್ಕಿಂಗ್ ಪ್ರೆಸಿಡೆಂಟ್ಸ್ ಇದ್ವಿ. ಭಾಳಷ್ಟು ನಾವೆಲ್ಲ ಸೇರಿ ಕೆಲಸ ಮಾಡಿ ಇವತ್ತು ಅಧಿಕಾರಕ್ಕೆ ಬರೋಲ್ಲಿ ನಮ್ಮದು ಕೂಡ ಪಾತ್ರ ಇದ್ದೇ ಇದೆ. ಇಪ್ಪತ್ತ್ಮೂರಲ್ಲಿ ಕೂಡ ಕ್ಯಾಬಿನೆಟ್ ಜಾಯ್ನ್ ಆಗಬೇಕಾಯ್ತು ನಾನು, ಗೊತ್ತಿಲ್ಲ ಅಂತಿಮ ಗಳಿಗೆಯಲ್ಲಿ ನನ್ನ ಹೆಸರು ಬಿಟ್ಟೋಯ್ತು. ಅದು ಈ ಸಲ ವಿಶ್ವಾಸ ಇದೆ, ಯಾಕಂದರೆ ಪಕ್ಷಕ್ಕೆ ನಲವತ್ತ್ಮೂರು ಸ ವರ್ಷ ಪ್ರಾಮಾಣಿಕವಾಗಿ ದುಡಿದಿದ್ದೀನಿ. ಹೋದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ ನಮ್ಮದು ಕೂಡ ಪಾತ್ರ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ಒಂದು ಅವಕಾಶ ಕೊಡ್ತಾ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಪಕ್ಷಕ್ಕೆ ಕೆಲಸ ಮಾಡುವಂತ ಹಿರಿಯ ಸಚಿವರು ಯಾರು ಸರ್ ಈಗ ಅಂತ?
ಅದು ಪ್ರಶ್ನೆ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಒಂದ್ಸರಿ ಈಗ ನೀವೇ ಹೇಳಿದ್ರಿ ಹಿರಿಯ ಶಾಸಕರು ಕೂಡ ಇದ್ದಾರೆ, ಅವರಿಗೂ ಕೂಡ ಅವಕಾಶ ಕೊಡ್ಬೇಕು ಅನ್ನೋದನ್ನ ಹೇಳಿದ್ರಿ.
ಅಷ್ಟೊಂದು ಶಕ್ತಿ ಇರ್ಬೇಕಲ್ಲ ಸರ್ ಅವ್ರಿಗೆ.
ಯಾರು ಸರ್ ಅಂತವ್ರು ಯಾರಿದ್ದಾರೆ?
ಕೆಲವರು ಮೂರು ಸಲ ಎಮ್ ಎಲ್ ಎ ಆದವರು ಇದ್ದಾರೆ, ಕೆಲವರು ಎರಡು ಸಲ ಎಮ್ ಎಲ್ ಎ ಇದ್ದಾರೆ. ಅವರು ಕೂಡ ನಾವು ಕೂಡ ಮಂತ್ರಿ ಆಗಬೇಕಂತ ಬಯಸ್ತಾ ಇದ್ದಾರೆ. ಬಯಸೋದೇನು ತಪ್ಪಿಲ್ಲ. ಅದರಿಂದ ನಾನೇನು ಹೇಳಿದೆ, ಕೆಲವ್ರನ್ನ ಅದು ಯಾರ್ಯಾರು ಮಾಡಬೇಕು ಯಾರು ಬಿಡಬೇಕಂತ ತೀರ್ಮಾನ ವರಿಷ್ಠರದ್ದು. ಆದರೆ ಎಲ್ಲ ಕಡೆ ಹಿರಿಯರನ್ನ ಕೆಲವು ಮಂತ್ರಿಗಳನ್ನ ಪಕ್ಷಕ್ಕೆ ಉಪಯೋಗಿಸುವಂಥ ಚಿಂತನೆ ನಡೀತಾ ಇದೆ.
ಸರ್, ಈಗ ರೋಡ್ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಇದೆ ಸರ್, ಎಲ್ಲ ಗುಂಡಿಗಳು ಬಿದ್ದಿದೆ.